ಇಂದಿರಾ ಕ್ಯಾಂಟೀನ್ ಕಾಮಗಾರಿಗೆ ಗುದ್ದಲಿ ಪೂಜೆ. ಹೌದು, ನಗರದ ಬಸ್ ನಿಲ್ದಾಣ ಆವರಣದಲ್ಲಿ 1 ಕೋಟಿ ಅನುದಾನ ವೆಚ್ಚದ ಇಂದಿರಾ ಕ್ಯಾಂಟೀನ್ ಕಟ್ಟಡದ ಕಾಮಗಾರಿಗೆ ಶಾಸಕ ಹಾಗೂ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಸ್ ಪಾಟೀಲ್ ಸೋಮವಾರ ಗುದ್ದಲಿ ಪೂಜೆ ನಡೆಸಿದರು. ಬಳಿಕ ಶಾಸಕ ಜಿಎಸ್ ಪಾಟೀಲ್ ಏಷ್ಯನ್ನೊಂದಿಗೆ ಮಾತನಾಡಿದರು.
ಅದು ಕರ್ನಾಟಕ ರಾಜ್ಯದ ಮಹತ್ವಾಕಾಂಕ್ಷಿ ಯೋಜನೆ. ಅದು ಬಡವರಿಗೆ ರಿಯಾಯಿತಿ ದರದಲ್ಲಿ ಅವರಿಗೆ ಉಪಹಾರ ಸಿಗಬೇಕು, ಊಟ ಸಿಗಬೇಕು, ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಅನುಕೂಲ ಆಗಬೇಕು, ದುಡಿಯೋ ವರ್ಗದ ಜನಕ್ಕೂ ಕೂಡ ಇದರಿಂದ ಅನುಕೂಲ ಆಗಬೇಕು ಅನ್ನೋ ವಿಚಾರದಲ್ಲಿ ಇಂಥ ಯೋಜನೆಯನ್ನು ಏನು 2013ರಿಂದ 18ನೇ ಇಸ್ವಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಇಂಥ ಒಂದು ಒಳ್ಳೆಯ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಅನಿವಾರ್ಯವಾಗಿ ಯಾವ ದೃಷ್ಟಿಯಲ್ಲಿ ಈ ಒಂದು ಯೋಜನೆ ಮೊಟಕುಗೊಳಿಸ್ಬೇಕು, ಏನು ಅದನ್ನು ಒಳ್ಳೆ ಸುಧಾರಿಸ್ಬೇಕು ಅನ್ನೋ ವಿಚಾರದಲ್ಲಿ ಅದನ್ನು ಬಂದ್ ಮಾಡಿದ್ರು. ಏನಿನ್ನೂ ಹೊಸ ಹೊಸ ವಿಚಾರಗಳನ್ನು ಇಟ್ಟುಕೊಂಡು ಅವನ್ನೆಲ್ಲ ಸ್ಥಗಿತ ಆಗಿದ್ದು. ಆದರೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದ ಜನ ಆಶೀರ್ವಾದ ಮಾಡಿದ ಮೇಲೆ ಮತ್ತೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಈ ಯೋಜನೆಯನ್ನು ಪುನಃ ಪ್ರಾರಂಭ ಮಾಡಿದ್ದಾರೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ನಡೀತೈತಿ. 2 ತಿಂಗಳಲ್ಲಿ ಎಲ್ಲ ನಮ್ಮ ಪುರಸಭೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು ಅವರೆಲ್ಲ ಸಹಯೋಗದಿಂದ ಇವತ್ತು ಈ ಯೋಜನೆಯನ್ನು ಪ್ರಾರಂಭ ಮಾಡಿ ಇಲ್ಲಿರ್ತಕ್ಕಂಥ ಜನರಿಗೆ ಅದರಿಂದ ಅನುಕೂಲ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಇದರ ಸದುಪಯೋಗವನ್ನು ಪಡಿಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ಕೊತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಸಿದ್ದಣ್ಣ ಬಂಡಿ, ಪುರಸಭೆ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ, ಉಪಾಧ್ಯಕ್ಷ ಸವಿತಾ ಶ್ರೀಧರ್ ಬಿದರಳ್ಳಿ, ಶಿವರಾಜ್ ಘೋರ್ಪಡೆ, ರಾಜು ಸಾಂಗ್ಲಿಕರ್, ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ರಾಘವೇಂದ್ರ ರಾಯಬಾಗಿ, ರಘು ಮಂತ, ಮುರ್ತುಜಾ ಡಾಲಾಯತ್, ವಿಜಯ ಮಾಳ್ಗಿ, ದ್ರಾಕ್ಷಾಯಿಣಿ ಚೋಳಿನ್, ಮಂಜುಳಾ ರೇವಡಿ, ಈಶ್ವರಪ್ಪ ಉಪ್ಪಿನಬೆಟಗೇರಿ, ಶರಣಪ್ಪ ಉಪ್ಪಿನಬೆಟಗೇರಿ, ವೆಂಕಟೇಶ್ ಮುದ್ಗಲ್, ಮುದಿಯಪ್ಪ ಮುಧೋಳ್, ಪ್ರಶಾಂತ್ ರಾಠೋಡ್, ದುರ್ಗಪ್ಪ ಮುಧೋಳ್, ಸಿದ್ದಪ್ಪ ಬಂಡಿ, ರಫೀಕ್ ತೋರ್ಗಲ್, ಮುತ್ತಣ್ಣ ಮ್ಯಾಗೇರಿ, ಬಸವರಾಜ್ ಹೂಗಾರ್, ಉಮೇಶ್ ರಾಠೋಡ್, ಯಲ್ಲಪ್ಪ ಬಂಕದ್, ಅಶೋಕ್ ಕುಮಾರ್ ಭಾಗ್ಮಾರ್, ತಾರಾಸಿಂಗ್ ರಾಠೋಡ್, ಕನಕಪ್ಪ ಕಲ್ವಡ್ಡರ್, ಅಂದಪ್ಪ ರಾಠೋಡ್, ದಾದು ತಾಳಿಕೋಟಿ, ಶರಣಪ್ಪ ಚಳಗೇರಿ, ವೀರೇಶ್ ಸನ್ಮದ್, ಸಿದ್ದು ಗೊಂಗಡಶೆಟ್ಟಿಮಠ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.